ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನಿಂದ ಬೆಳಗಿನ ಪ್ರತಿನಿತ್ಯ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡಿವ್ರಿ. ಜಸ್ಟ್ ನಾವು ಇವಾಗ ನಮ್ಮ ಕೋಳಿಗಳಿಗೆ ಫುಡ್ ಹಾಕಿ ಬಂದ್ಬಿಡೋಣ್ರಿ. ಅದಾದ್ರೆ ಆಲ್ಮೋಸ್ಟ್ ಅಲ್ಲೆಲ್ಲ ವರ್ಕ್ ಕಂಪ್ಲೀಟ್ ಆದಂಗೆ ಆಕೈತಿ. ನೆಕ್ಸ್ಟ್ ನಾವು ಸ್ನಾನ ಮಾಡಿ ಫರ್ದರ್ ಕೆಲಸ ಮಾಡೋಣ. ಗಾರ್ಡನ್ ಎಲ್ಲ ಕರೆಕ್ಟಾಗಿದೆ ರೀ. ಮೊನ್ನೆ ನೀರು ಹೊಡೆದಿದ್ದಾರೆ, ಯಾವುದೇ ಸಮಸ್ಯೆಗಳಿಲ್ಲ. ಕೋಳಿಗಳೆಲ್ಲ ಆರಾಮಾಗಿದ್ದಾವೆ ರೀ, ಯಾವುದೇ ಸಮಸ್ಯೆಗಳಿಲ್ಲ. ಫೀಡರಲ್ಲಿ ಫುಡ್ ಇದೆ. ಎರಡು ಫೀಡ್ರಲ್ಲಿ ಫುಡ್ ಇದೆ ರೀ. ಡ್ರಿಂಕರಲ್ಲಿ ವಾಟರ್ ಲೆವೆಲ್ ಸ್ವಲ್ಪ ಕಡಿಮೆ ಇದೆ, ಇನ್ನೊಂದು ಟೂ ಡೇಸ್ ಬರ್ತೈತೆ. ಅದಾದಮೇಲೆ ಫಿಲ್ ಮಾಡೋಣಂತೆ. ಹಾಗಿದ್ರೆ ಹೊರಡೋಣ. ಗಿಡದಲ್ಲಿ ಸಿಕ್ಕಾಪಟ್ಟೆ ಹಣ್ಣುಗಳಾಗಿದ್ದಾವೆ ರೀ, ಕಟ್ ಮಾಡೋಣ, ಇಲ್ಲಾಂದ್ರೆ ಪಕ್ಷಿಗಳು ತಿಂತಾವೆ. ಆಲ್ಮೋಸ್ಟ್ ನಮ್ದು ಬೆಳಗಿನ ಕಾರ್ಯಕ್ರಮಗಳೆಲ್ಲ ಮುಗಿದು ರೀ. ನಾವಿವಾಗ ಸ್ನಾನಕ್ಕೆ ಹೊರಡೋಣ. ಸ್ನಾನ ಮಾಡಿ ಪೂಜಾ ಕಾರ್ಯಕ್ರಮಗಳ ಬಗ್ಗೆ ತಯಾರಿ ನಡೆಸೋಣ. ಜಸ್ಟ್ ನಮ್ದು ಸ್ನಾನ ಮಾಡ್ಕೊಂಡು ಪೂಜೆ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡಿವಿ ರೀ. ಇವಾಗ ಕಂಟಿನ್ಯೂ ಮಾಡೋಣ. ಕೆಲವೊಂದು ರೀಲ್ಸ್ ಪೆಂಡಿಂಗ್ ಇದೆ, ರೀಲ್ಸ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ. ಸಿಸ್ಟಮ್ ಏನು ಬ್ಯಾಟ್ರಿ, ಅದಕ್ಕೆ ಮೊಬೈಲಲ್ಲೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಡೋಣ. ಇಷ್ಟೊತ್ತು ನಾವು ರೀಲ್ಸ್ ಎಡಿಟ್ ಮಾಡ್ತಿದ್ದೀವಿ ರೀ. ರೀಲ್ಸ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಆಗಿದೆ. ಇನ್ನು ಮುಂದೆ ನಾವು ಏನು ಮಾಡೋಣಪ್ಪ ಅದಕ್ಕಂದ್ರೆ ಡಿಸ್ಕ್ರಿಪ್ಷನ್ಸ್ ಬರೆದು ಬಿಡೋಣ. ಡಿಸ್ಕ್ರಿಪ್ಷನ್ಸ್ ಎಲ್ಲ ಬರ್ದೈತ್ರಿ. ಇವಾಗ ನಮ್ದು ಲಾಂಗ್ ಫಾರ್ಮೇಟ್ ವೀಡಿಯೋದ ನಿನ್ನೆ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ, ಅದನ್ನ ಸ್ಟಾರ್ಟ್ ಮಾಡೋಣ ಇವಾಗ.
ಹಸು ಸಾಕಾಣಿಕೆ ಮತ್ತು ಇತರ ಪಶುಸಂಗೋಪನೆಗಳ ನಡುವಿನ ಇರುವ ವ್ಯತ್ಯಾಸ ಏನು?
ಹಾ. ಹಾಗೆ ಪಶುಸಂಗೋಪನಾ ಚಟುವಟಿಕೆಯೊಳಗೆ ಬೇರೆ ಬೇರೆ ಬರ್ತವೆ. ನಮ್ಮ ಕುರಿ ಆಡು ಸಾಕಾಣಿಕೆ ಬರ್ತದೆ, ಆಮೇಲೆ ಕೋಳಿ ಸಾಕಾಣಿಕೆ ಬರ್ತದೆ, ಹಂದಿ ಸಾಕಾಣಿಕೆ ಬರ್ತದೆ. ಅದು ಅವು ಎಲ್ಲವಕ್ಕೂ ಒಂದು ವಿಶಿಷ್ಟವಾದಂತಹ ಒಂದೊಂದು ಸಂಗೋಪನೆಗಳು.
ಇದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ಒಂದು ನಾವು ಜಾನುವಾರುಗಳನ್ನ, ಆ ಹಸುಗಳನ್ನ ಸಾಕೋದ್ರಿಂದ ನಮಗೆ ಅದರದ್ದು ಪೂರಕವಾಗಿ ಅದರಿಂದ ಬರುವಂತ ಉತ್ಪನ್ನಗಳು, ಅದರದ್ದು ಬೈ ಪ್ರಾಡಕ್ಟ್ಗಳು ಇದು ಸಹಿತ ಅದಕ್ಕೆ ಆಡ್ ಆಗ್ತದೆ. ವಿಶೇಷತೆ ಏನಿದೆ, ಫಾರ್ ಎಕ್ಸಾಂಪಲ್ ಕೋಳಿ ಸಾಕಾಣಿಕೆ ಬಂಡವಾಳ ಬೇರೆ, ಕುರಿ ಸಾಕಾಣಿಕೆ, ಆಡು ಸಾಕಾಣಿಕೆ ಬಂಡವಾಳ ಬೇರೆ, ಮತ್ತೆ ನಮ್ಮ ಹಂದಿ ಸಾಕಾಣಿಕೆ ಬಂಡವಾಳ ಬೇರೆ, ಅದಕ್ಕೆ ಮಾರ್ಕೆಟ್ಗಳು ಬೇರೆ. ಈ ತರ ನಾವ್ ಏನಪ್ಪಾ ಅಂದ್ರೆ ಇದು ಗ್ರಾಮೀಣ ಪ್ರದೇಶದೊಳಗೆ ಒಕ್ಕಲತನಕ್ಕೆ ಪೂರಕವಾಗಿ ಅತಿ ಸಮೀಪ ಬರುವಂತಹ ಒಂದು ಉದ್ದಿಮೆ ಇದು.
ಇಷ್ಟೊತ್ತು ಏಟ್ ಮಾಡ್ತಾ ಕೂತಿದ್ದೀವಿ ರೀ. ಟೈಮ್ ಇವಾಗ ಒಂದು ಗಂಟೆ ಐವತ್ಮೂರು ನಿಮಿಷ. ಲಂಚ್ ಟೈಮ್ ರೀ, ಊಟ ಮಾಡ್ಕೊಂಬೋಣ. ಮಾತೃಶ್ರೀಯವರಿಗೆ ನಮ್ಮ ನಮನಗಳು. ಮಾತೃಶ್ರೀಯವರು ರೊಟ್ಟಿ ಮಾಡೋದ್ರಲ್ಲಿ ಬ್ಯುಸಿ ಬಿಟ್ಟಿದ್ದಾರೆ.
ಬೇಕಾ ನೀನ್ ಹಸಿಗಾರ ತಿಂದ್ರು ನಾ ಇದಕ್ಕೆ ಹೋಗಿಲ್ಲ ನೋಡು. ಏನ್ ಮಾಡ್ತಿ?
ಊಟ ಸ್ಟಾರ್ಟ್ ಮಾಡೋಣ್ರಿ. ರೊಟ್ಟಿ ಎಲ್ಲ ತಿಂದೈತ್ರಿ, ರೈಸ್ ಊಟ ಮಾಡೋಣ.
ಹಾ,
ಜಸ್ಟ್ ನಮ್ದು ಊಟ ಐತ್ರಿ. ನಮ್ಮ ಅಂಬಾರಿನ ನೆರಳಿಗೆ ಹಾಕ್ಬಿಡೋಣ. ನಮ್ಮ ಅಂಬಾರಿನ ನೆರಳು ಪಾರ್ಕ್ ಮಾಡೈತ್ರಿ.
ಹಸು ಸಾಕಾಣಿಕೆ ಪರಿಸರದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ?
ನೋಡ್ರಿ, ನಮ್ಮ ಆದ್ಯ ಕರ್ತವ್ಯ ಪರಿಸರ ರಕ್ಷಣೆ ಗೊತ್ತಾಯ್ತಲ್ಲ. ಆದ್ರೆ ನಾವು ಏರಿಗೆ ಅನಿಮಲ್ಸ್ ಅನ್ನ ಸಾಕ್ತಿವಿ, ಕೋಳಿಗಳನ್ನ ಸಾಕ್ತಿವಿ, ಅವೆಲ್ಲ ಏನಪ್ಪಾ ಅಂತಂದ್ರೆ ಕೆಲವು ವಿಷಕಾರಿ ಅನಿಲಗಳನ್ನ ಸಹಿತ ಹೊರ ಹೊರಸೂಸ್ತಾವ. ಕೆಲವು ವಿಷಕಾರಿ ಅನಿಲಗಳನ್ನ ಸಹಿತ ಹೊರಸೂಸ್ತಾವ, ಮೀಥೇನ್ ಗ್ಯಾಸ್ ಹೊರಸೂಸ್ ವಿಷಕಾರಿ ಅನಿಲಗಳನ್ನ ಸಹಿತ ಹೊರಸೂಸ್ತಾವ, ಮೀಥೇನ್ ಗ್ಯಾಸ್ ಹೊರಸೂಸ್ತಾ ಇರ್ತವೆ. ಇದರಿಂದ ನಮ್ಮ ಹವಾಮಾನ ವೈಪರೀತ್ಯಗಳಿಗೂ ಅದು ಕಾರಣ ಆಗ್ಬಹುದು. ಆದ್ರೆ ನಾವು ಸರಿಯಾದ ಒಂದು ವೆಂಟಿಲೇಷನ್ ವ್ಯವಸ್ಥೆನ ಮಾಡಿದೀವಪ್ಪ ಅಂದ್ರೆ ಮೀಥೇನ್ ಗ್ಯಾಸ್ ಆಗ್ಲಿ, ಒಳಗಡೆಯಿಂದ ಬರುವಂತಹ ಏನು ವಿಷ ಅನಿಲಗಳು ಇರ್ತಾವಲ್ಲ ಅವನ್ನ ನಾವು ಅವಾಯ್ಡ್ ಮಾಡ್ಬೋದು. ಒಂದು. ಎರಡನೇದು ಏನಪ್ಪಾ ಅಂತಂದ್ರೆ ಈ ಒಂದು ಪರಿಸರಕ್ಕೆ ನಾವು ಏನು ನಾವು ಸರಿಯಾದ ಒಂದು ಚರಂಡಿ ವ್ಯವಸ್ಥೆ, ಅದರದ ಪೂರ್ತಿ ತ್ಯಾಜ್ಯಗಳನ್ನ ಸರಿಯಾಗಿ ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡ್ಲಿಲ್ಲ, ಯಾವ್ದೋ ಒಂದು ನೀರಿನಲ್ಲಿ ಹೋಗ್ಬಿಟ್ಟಿಪ್ಪ ಅಂದ್ರೆ ನೀರು ಕಲುಷಿತ ಆಗ್ತದೆ, ನೀರು ಪೊಲ್ಯೂಷನ್ ಆಗ್ತದೆ. ಆಮೇಲೆ ಆ, ಹವಾ ಪೊಲ್ಯೂಷನ್ ಆಗ್ತದೆ. ಇದರಿಂದ ಅದು ಪರಿಸರಕ್ಕೆ ಹಾನಿ ಉಂಟು ಮಾಡುತ್ತೆ. ಆಮೇಲೆ ನಾವು ಮಾಡುವಂತಹ ಒಂದು ಅರಣ್ಯ ನಾಶ, ಯಾಕೆ ಅರಣ್ಯ ನಾಶ ಅಂದ್ರೆ ದನಗಳನ್ನ ಒಳಗಡೆ ಅರಣ್ಯದೊಳಗೆ ಬಿಟ್ಬಿಡ್ತೀವಿ. ಸೊ ಅದ್ರೊಳಗೆ ಅರಣ್ಯಗಳಿಗೆ ಸರಿಯಾಗಿ ಡಿಫಾರೆಸ್ಟೇಷನ್ ಅಂತಾರಲ್ಲ, ಅದು ಆಗುವ ಚಾನ್ಸಸ್ ಜಾಸ್ತಿ ಇರ್ತದೆ. ಆಮೇಲೆ ನಾವು ಬೆಳೆಗಳಿಗಾಗಿ, ನಾವು ಜಾನುವಾರನ ಆಹಾರದ ಬೆಳೆಗಳಿಗಾಗಿ ನಾವೇನ್ ಬೆಳೆಗಳನ್ನ ಬಿತ್ತೀವಿ, ಈ ಬೆಳೆಗಳು ಬಿತ್ತುವುದರಿಂದ ನಮ್ಮ ಕೃಷಿ ಭೂಮಿಯೊಳಗೆ ಅಷ್ಟು ಪಾಲು ಕಡಿಮೆ ಆದಂಗೆ ಆಗ್ತದೆ. ಸೊ ಇವೆಲ್ಲ ಏನು ಪರಿಸರಕ್ಕೆ ಹಾನಿ ಉಂಟು ಮಾಡುವಂತಹ ಒಂದು ಏನಂತ ನಾ ಹೇಳೋದಿಲ್ಲ. ಆದ್ರೆ ಇದ್ರ ಪೂರಕವಾಗಿ ಈಗ ಅಡವಿಯೊಳಗೆ ಗೋಮಾಳ ಅಂತೀವಿ, ಅಲ್ಲೆಲ್ಲ ಹುಲ್ಲುಗಳನ್ನ ಬೆಳೆದು ಆಮೇಲೆ ಅಲೋ ಮಾಡ್ತಾರೆ ಅರಣ್ಯ ಇಲಾಖೆಯವರು. ಒಮ್ಮಿಂದೊಮ್ಮೆ ಬಿಟ್ಬಿಡೋದಿಲ್ಲ. ಅಲ್ಲಿ ಸಮೃದ್ಧಿಯಾದ ಹುಲ್ಲು ಇರ್ತದೆ, ಅವನ್ ತಿಂತವೆ, ಇಂಟರ್ನ್ ಅಲ್ಲೇ ಸ್ವಲ್ಪ ಗೊಬ್ಬರ ಹಾಕ್ತವೆ, ಹಾಕಿ ಅಡ್ಡಾಡ್ಕೊಂಡು ಬರ್ತವೆ. ಆದ್ರೆ ಡಿಫಾರೆಸ್ಟ್ ಫಾರೆಸ್ಟ್ ಹಾಳು ಮಾಡುವಂತಹ ಒಂದು ಸ್ಥಿತಿಯೊಳಗೆ ಇವು ಇರುತ್ತೆ. ಫಾರೆಸ್ಟ್ ಫಾರೆಸ್ಟ್ ಹಾಳು ಮಾಡುವಂತ ಬರ್ತವೆ, ಆದ್ರೆ ಡಿಫಾರೆಸ್ಟ್ ಫಾರೆಸ್ಟ್ ಹಾಳು ಮಾಡುವಂತಹ ಒಂದು ಸ್ಥಿತಿಯೊಳಗೆ ಇವು ಇರೋದಿಲ್ಲ, ಅವು ಒಪ್ಕೋತೀನಿ ಕರೆ. ಆದ್ರೂ ಸಹಿತ ಈ ಪರಿಸರಕ್ಕೆ ಪೂರಕವಾಗಿ ಇದು ಒಂದು ಕಾರಣ ಆಗ್ಬಹುದು ಅಂತ ನನಗೆ ಅನಿಸುತ್ತೆ.
ಕರ್ನಾಟಕದಲ್ಲಿ ಹಸು ಸಾಕಾಣಿಕೆಯ ಭವಿಷ್ಯ ಹೇಗಿದೆ?
ಹೆಮ್ಮೆಯಿಂದ ಹೇಳ್ಬೋದು, ಇಡೀ ಭಾರತ ದೇಶದೊಳಗೆ ನಮ್ಮ ಕರ್ನಾಟಕ ರಾಜ್ಯ ಪ್ರಥಮ ಸ್ಥಾನದೊಳಗಿದೆ ಹಾಲು ಉತ್ಪನ್ನದೊಳಗೆ. ಸೊ ಹಾಗಿದ್ದಾಗ ಹಾಲಿನ ಒಂದು ಬೇಡಿಕೆ ಆಗಲಿ, ಹಾಲಿನಿಂದ ಬರುವಂತಹ ಆದಾಯ ಆಗಲಿ, ಅದನ್ನೆಲ್ಲ ಏನೊಂದು ಮಾರ್ಕೆಟಿಂಗ್ ವ್ಯವಸ್ಥೆ ಮುಖಾಂತರ ಅದನ್ನ ಇಂಪೋರ್ಟ್ ಎಕ್ಸ್ಪೋರ್ಟ್ ಅಂತ ಏನ್ ಹೇಳ್ತೀವಲ್ಲ ನಾವು ಕ್ವಾಲಿಟೀಸ್, ಅದನ್ನೆಲ್ಲ ಸರ್ಕಾರದವ್ರು ನಿಭಾಯಿಸ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಇನ್ ಮುಂದೆ ಹೋದ್ರೂ ಸಹಿತ ಹಾಲು ಏರಿಕೆ ಕ್ರಮದೊಳಗೆ ಪ್ರೊಡಕ್ಷನ್ ಆಗ್ತದೆ ಹೊರತು ಇಳಿಕೆ ಕ್ರಮದಲ್ಲಿ ಬರ್ತಾ ಇಲ್ಲ. ಎಲ್ಲಿ ನೀರಿನ ಕೊರತೆ, ಮೇವಿನ ಕೊರತೆ ಇದ್ದಂತಹ ಪ್ರದೇಶದೊಳಗೆ ಮಳೆಯ ಅಭಾವ ಇದ್ದಿದ್ದಲ್ಲಿ ಅಂತಲೇ ಅನಿಮಲ್ಸ್ಗಳು ಕಡಿಮೆ ಆಗಿ ಒಪ್ಕೋತೀವಿ. ಆದ್ರೆ ಇನ್ನುಳಿದ ಪ್ರದೇಶದೊಳಗೆ ನಮ್ಗೆ ಸಫಿಶಿಯಂಟ್ ಆಗಿ ಎಲ್ಲ ರೈತರಿಗೆ ಅನುಕೂಲವಾದಂತ ಎಲ್ಲಾ ಪರಿಸ್ಥಿತಿಗಳಿದ್ದಾಗ ಅವ್ರು ಎಷ್ಟೇ ಹಾಲು ಉತ್ಪನ್ನ ಮಾಡಿದ್ರು ಸಹಿತ ಅದನ್ನ ನಾವು ತೆಗೆ- ತೆಗೆದುಕೊಳ್ತೀವಿ ಅನ್ನುವಂತಹ ಒಂದು ಸಂಕಲ್ಪ ನಮ್ಮ ಸರ್ಕಾರದವರು ಮಾಡಿದ್ದಾರೆ ಮತ್ತು ಅವರಿಗೆ ವ್ಯವಸ್ಥೆಗಳನ್ನು ಕಲ್ಪಿಸಿದ್ದಾರೆ. ಹೀಗಾಗಿ ಯಾವಾಗಲೂ ಉತ್ತೇಜನಕಾರಿ ಒಂದು ಆ, ಬೆಳವಣಿಗೆ ಅಂತ ಹೇಳ್ಬೋದು.
ಇದುವರೆಗೂ ನಾವು ಮೂಲಭೂತ ಪರಿಚಯ ಮತ್ತು ಹಸು ಸಾಕಾಣಿಕೆ ಅಂದ್ರೇನಂತ ಆ, ಸಂಕ್ಷಿಪ್ತವಾಗಿ ಮಾಹಿತಿ ಕೊಡ್ತಾ ಬಂದ್ವಿ. ಇನ್ ಮುಂದೆ ನಾವು ಜಾತಿ ಮತ್ತು ಜನ್ಯ ಸುಧಾರಣೆ ಬಗ್ಗೆ ತಿಳ್ಕೊಳ್ಳೋಣ.
ಟೀ ಟೈಮ್ ಇರುತ್ತೆ, ಟೀ ಕುಡ್ಕೊಂಬರೋಣ, ಕರಿತಿದ್ದಾರೆ. ಕಂಟಿನ್ಯೂಸ್ ವರ್ಕ್ ಮಾಡಕತ್ರ ಆಚೆ ಕಡೆ ಏನು ನಡೀತಿದೆ ಅಂತ ಗೊತ್ತಾಗಿಲ್ಲ ನೋಡ್ರಿ. ಟೀ ಬ್ರೇಕ್ ಮುಗೀತ್ರಿ ನಮ್ದು, ಹೋಗಿ ಕಂಟಿನ್ಯೂ ಮಾಡೋಣ. ಇಲ್ಲಪ್ಪ ಅಂದ್ರೆ ಇವತ್ತು ಮುಗ್ಸೋಕ್ಕಾಗಿಲ್ಲ ಅದನ್ನ.
ಹಸು ಸಾಕಾಣಿಕೆ ಅಂದ್ರೇನ, ಅದರ ವ್ಯಾಪ್ತಿ ಏನು? ಕರ್ನಾಟಕದಲ್ಲಿ ಪ್ರಸ್ತುತ ಹಸು ಸಾಕಾಣಿಕೆ ಸ್ಥಿತಿ ಯಾವ ತರ ಇದೆ? ಭಾರತದ ಗ್ರಾಮೀಣ ಆರ್ಥಿಕತೆಯಲ್ಲಿ ಹಸು ಸಾಕಾಣಿಕೆಯ ಪಾತ್ರ ಏನು? ಹಸು ಸಾಕಾಣಿಕೆ ಸಣ್ಣ ಮತ್ತು ಮಾರ್ಜಿನಲ್ ಫಾರ್ಮರ್ಸ್ ಅವರಿಗೆ ಯಾಕೆ ಸೂಕ್ತ? ಹಸು ಸಾಕಾಣಿಕೆಯನ್ನ ಲಾಭದಾಯಕ ಉದ್ಯಮವಾಗಿ ಹೇಗೆ ರೂಪಿಸಬಹುದು?
ಹಾ.
ಹಸು ಸಾಕಾಣಿಕೆ ಗ್ರಾಮೀಣ ಉದ್ಯೋಗ ಸೃಷ್ಟಿಗೆ ಹೇಗೆ ಸಹಕಾರಿಯಾಗುತ್ತದೆ?
ಹಾ.
ಕರ್ನಾಟಕದಲ್ಲಿ ಹಾಲಿನ ಬೇಡಿಕೆ ಮತ್ತು ಸರಬರಾಜು ಸ್ಥಿತಿ ಹೇಗಿದೆ?
ಹಾ.
ಹಸು ಸಾಕಾಣಿಕೆ ಮತ್ತು ಇತರ ಪಶುಸಂಗೋಪನೆಗಳ ನಡುವಿನ ಇರುವ ವ್ಯತ್ಯಾಸ ಏನು?
ಹಾ.
ಹಸು ಸಾಕಾಣಿಕೆಗೆ ಅನುಕೂಲಕರವಾದ ಹವಾಮಾನ ಯಾವುದು? ಹಸು ಸಾಕಾಣಿಕೆಯಲ್ಲಿ ತಂತ್ರಜ್ಞಾನದ ಪಾತ್ರ ಏನು?
ಹಾ.
ಹಸು ಸಾಕಾಣಿಕೆಯ ಸಾಮಾಜಿಕ ಮತ್ತು ಆರ್ಥಿಕ ಪರಿಣಾಮಗಳನ್ನು ಹೇಳೋದಾದ್ರೆ ತಾವೇನು ಹೇಳ್ತೀರಿ?
ಹಾ.
ಹಸು ಸಾಕಾಣಿಕೆ ಪರಿಸರದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ? ಯಾರಾದರೂ ಹೊಸಬರು ಹಸು ಸಾಕಾಣಿಕೆ ಮಾಡ್ಬೇಕನ್ಕೊಂಡ್ರೆ ಪ್ರಪ್ರಥಮವಾಗಿ ಅವರು ಎದುರಿಸುವ ಸವಾಲುಗಳು ಯಾವುವು?
ಹ್ಮ್. ಹ್ಮ್. ಹಾ.
ಕರ್ನಾಟಕದಲ್ಲಿ ಹಸು ಸಾಕಾಣಿಕೆಯ ಭವಿಷ್ಯ ಹೇಗಿದೆ?
ಹಾ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಆನಂದ.
Finally part one eight completely ಮುಗಿದಿದೆ. ಎಕ್ಸ್ಪೋರ್ಟ್ ಮಾಡೋದು ಒಂದೇ ಉಳಿದಿದೆ. ಟೈಮ್ ಇವಾಗ ಆರು ಗಂಟೆ ಮೂವತ್ತು ನಿಮಿಷ. ಕಂಟಿನ್ಯೂಸ್ ವರ್ಕ್ ಮಾಡಿದ್ದೀವಿ. ಸ್ವಲ್ಪ ವಾಕ್ ಹೋಗ್ಬಿಡೋಣ ರೀ, ರೆಸ್ಟ್ ಮಾಡೋಣ. ಆದರೆ ಇವತ್ತು ಎಕ್ಸ್ಪೋರ್ಟ್ ಕೊಡೋಣ, ಇಲ್ಲಪ್ಪ ಅಂತಂದ್ರೆ ನಾಳೆ ಎಕ್ಸ್ಪೋರ್ಟ್ ಮಾಡಿ ಅಪ್ಲೋಡ್ ಮಾಡ್ಕೊಳ್ಳೋಣ. ಹಾಗೆ ಸಾಕಾಗಿದೆ, ಬೆಳಗ್ಗಿಂದ ಕಂಟಿನ್ಯೂಸ್ ವರ್ಕ್ ಮಾಡ್ತಿದ್ದೇವೆ. ಹೋಗೋಣ ರೀ ಹಾಗಿದ್ರೆ. ಹಾಗೆ ಸುಮ್ಮನೆ ಒಂದು ವಾಕ್ ಮುಗ್ಸ್ಕೊಂಬರೋಣ ರೀ. ಹೊರಗಡೆ ಬಂದರೆ ಏನೋ ಒಂಥರ ಸಮಾಧಾನ ಅನ್ಸೈತಿ, ಒಂಥರ ಡಿಫ್ರೆಂಟ್ ಅನುಭವ. ಹವಾಮಾನ ಮಾತ್ರ ಸಿಕ್ಕಾಪಟ್ಟೆ ಕೂಲಾಗಿದೆ. ವಾಯು ವಿಹಾರ ಮುಗಿತ್ರಿ ನಮ್ದು, ಮನೆ ಕಡೆ ಹೊರಡ್ತಾ ಇದ್ದು. ಜಸ್ಟ್ ನಮ್ದು ವಾಕಿಂಗ್ ಮುಗಿಸ್ಕೊಂಬಂದೀವಿ ರೀ. ಸ್ವಲ್ಪ ಏನೋ ಸಮಾಧಾನ ಆದಂಗೆ ಆಯ್ತು.
A few moments later.
ಇಷ್ಟೊತ್ತು ವರ್ಕ್ ಮಾಡ್ತಿದ್ದೀವಿ ರೀ. ಅದೇ ರೀತಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಡೀತಿದೆ, ಇಂಡಿಯಾ ನಮೀಬಿಯಾ. ಸಾಕತ್ರಿ ಇವತ್ತಿನ ದಿನ ವ್ಲಾಗ್ ಮುಗಿಸೋಣ. ಇವಾಗ ದಿನಾನೇ ಮುಗ್ದೋಯ್ತು, ಕತ್ಲೆನೇ ಆಗಿತ್ತು. ಇವತ್ತಿನ ದಿನ ಇದಾಗಿತ್ತು. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ ನಮ್ಮ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.